ಸ್ನೇಹಿತರೆ, ವಾರ ವಾರ ಬರೋ ಬಸಣ್ಣ ಈ ವಾರ ಯಾಕೋ ಬಂದೇ ಇಲ್ಲ ಅಂತ ಕಾಯಕತ್ತೀರೇನು? ನೋಡ್ರಿ, ಬಸಣ್ಣ ಬಂದ ಬಿಟ್ಟ.
ಏಳು ಸುತ್ತಿನ ಕೋಟೆ ಅದರೊಳು ಬಂದೋ ನಿಂತನ ಬಸವ, ಬಸವಕ ಬಸವೆನ್ನಿರೇ, ಆ ಬಸವನ ಪಾದಕ ಶರಣೆನ್ನಿರೇ. ಗೌಡ್ರ, ಗೌಡ್ರ.
ಯಾರು ಬಸಣ್ಣ ಕಾಕೇನು? ಬಾರ ಕಾಕ ಬಾ.
ಯಾಕವಾ ತಂಗಿ ಗೌಡ್ರು ಕಾಣವಲ್ರು, ಏನ್ ತಾನ ಎಲ್ಲಿ ಹೊರಗೆ ಹೋಗ್ಯಾರನ?
ಬಾರಪ್ಪ ಬಸಣ್ಣ ಬಾ.
ನಮಸ್ಕಾರ ರೀ ಗೌಡ್ಶನಿ, ನಮಸ್ಕಾರ ರೀ.
ಹಾ ನಮಸ್ಕಾರಪ್ಪ. ಗೌಡ್ರು ಮನ್ಯಾಗಿಲ್ಲ, ಹೊರಗೆ ಹೋಗ್ಯಾರ.
ಹೌದನ್ರಿ? ಆತ್ ಬಿಡ್ರಿ ಹಾಗಾರ. ಮತ್ತೆ ಇನ್ನು ಅವ್ರು ಬರುತ್ತನ ಕುಂದ್ರಕ ನನಗೂ ಟೈಮ್ ಇಲ್ಲ.
ಯಾಕ ಬಸಣ್ಣ ಕಾಕ, ಕೆಮ್ಮು ಜೋರ ಆಗೈತೇನ್ ನಿನಗ?
ಹಾ ಹೂನು ಆ ತಂಗಿ, ಏನು ಹೇಳಿ ಅದನ್ನು ನಾನು ಹೋದ ವಾರ ಬಂದಿದ್ದಿಲ್ಲ ನೋಡು ನಾನು.
ಹೌದ್ ಹೌದು.
ಅದಕ್ಕೆ ಆ ವಾರದ್ದು ಏನಾತನ ಸುದ್ದಿ ಹೇಳ್ಬೇಕು ಅಂತ ಹೇಳಿ ಬರ್ತಿದ್ದೆ. ಅದು ತಿರುಪತಿಗೆ ಹೋಗಿದ್ನವ.
ಹಾ ಹಾ ಹಾ.
ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ನಮ್ಮ ಹೆಣ್ಮಕ್ಳು ಮಕ್ಕಳು ಮರಿ ಎಲ್ಲ ಕರ್ಕೊಂಡು ಹೋಗಿದ್ನವ.
ಹೌದನ?
ಹೋಗಿ ಹೊಳ್ಳಿ ಬರೋ ಮುಂದೆ ನಿಮ್ಗೆ ಹೇಳ್ತೀನಿ, ಇಷ್ಟು ಅಸ್ವಸ್ಥ ಆತ ನನಗೆ ದಾರ್ಯಾಗ. ಅಂದ್ರೆ ಇದು ಹವಾ ಬೇ, ಎಂಥ ಹವಾ ಅದು, ಥಂಡಿ ಹವಾ
ಹೌದ್ ಹೌದು.
ಅಲ್ಲ ಅಲ್ ಬಸಣ್ಣ, ನೀ ಹೋದ ವಾರ ಬರ್ತೀನಂತ ಹೇಳಿದ್ದಿ, ದಾರಿ ನೋಡೇ ನೋಡಿದ್ವಿ, ಯಾಕೋ ಬರ್ದೇ ಇಲ್ಲ ಅನ್ಕೊಂತ ಇದ್ರು.
ಅದು.
ಇವತ್ತು ಬಂದು ಚಲೋ ಆತ್ ನೋಡು. ಗೌಡ್ರು ಮನ್ಯಾಗಿಲ್ಲ.
ಹಾಗೆ ಗೌಡ್ಶನಿ, ಅದೇನಿಲ್ಲ. ಆದ್ರೆ ಏನಾಗೈತಿ, ಈ ಕೆಮ್ಮಿನ ಸಲುವಾಗಿ ಸಾಕಾಗಿತ್ತೆ. ಆದರೂ ಒಂದಿಟ್ಟು ಆತಾತ ಹೋಗಿ ಮತ್ತೆ ಧಾರವಾಡಕ್ಕೆ ಹೋಗಿದ್ನಪ್ಪ ಅಂತಂದಾಗ,
ಹಾ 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 ಹಾ. ಹಂಗಾರ ಬಸಣ್ಣ ಕಾಕ, ನೀನು ಕೃಷಿ ವಿಶ್ವವಿದ್ಯಾಲಯ ಧಾರವಾಡಕ್ಕೆ ಹೋಗಿ ದನದ ಡಾಕ್ಟರ್ನ ಭೇಟಿಯಾಗೆ ಬಂದಿ.
ಹ್ಞೂ, ದನದ ಡಾಕ್ಟರ್ ಹತ್ರ ಹೋಗೇ ಬಂದಿರ್ತೀನಿ. ಗೌಡ್ರು ಮತ್ತೆ ನಮ್ಗೆ ಅದನ್ನೊಂದು ಇದನ್ನ ವಿಧಿಸಿಬಿಟ್ಟಾರ, ಅದೇನೋ ಅಪ್ಪಣಿನ ಕೊಟ್ಟು ಬಿಟ್ಟಾರ. ಧಾರವಾಡಕ್ಕೆ ಹೋದ್ರೆ ದನದ ದವಾಖಾನಿಗೆ ಹೋಗೇ ಬರ್ಬೇಕಂತನೂ ಅಂದಾರ.
ಹೌದ್ ಮತ್ತ.
ಹೋಗಿದ್ದೆ. ನಿನ್ಗೊಂದು ಮಜಾ ಹೇಳ್ತೀನಿ ತಂಗಿ.
ಏನ್ ಕಾಕ?
ದವಾಖಾನಿಗೆ ಹೋದ್ನೆ. ದವಾಖಾನಿಗೆ ಹೋಗ್ತೀನಿ, ಅಲ್ಲಿ ಒಂದಿಷ್ಟು ನಾಯಿ ಇದ್ದು, ಒಂದಿಷ್ಟು ದನ ಇದ್ದು, ಮತ್ತು ದವಾಖಾನೆ ಅಂದಾಗ ಇಸು ಪ್ರಾಣಿ ಇದ್ದ ಇದ್ವಲ್ಲ, ಇಸುನ ಹಂಗೆ ದಿಟ್ಟಿಸಿ ನೋಡಿದೆ ನೋಡಿದೆ ನೋಡಿದೆ, ಇಸು ಕೆಮ್ಮಕತ್ತವ.
ಹ್ಮ್. ಹೌದಾ?
ನಾಯಿ ಕೆಮ್ಮಕತ್ತಿತ್ತು, ಮೂನ್ಯಾಗ ಸುಂಬಳಿತ್ತು. ಆಚೆ ಕಡೆ ಹೋದ್ರೆ ಒಂದು ದನ, ಅದು ಎತ್ತು ಎಂಥ ಚಲೋ ಎತ್ತು ಖರೆ, ಮೂನ್ಯಾಗ ಅದ್ರದ್ದು ಬೆಳ್ಳೊಂದು ಗೊಣ್ಣೆ ಅಂತದ್ದು ಬೀಳಕತ್ತಿತ್ತು. ಅದು ಅವಾಗ ಅವಾಗ ಅದು ಕೆಮ್ತಿತ್ತು. ಏನು ಇಸು ದನನು ಕೆಮ್ಮಕತ್ಬಿಟ್ಟಿದ್ದು.
ಅಯ್ಯ.
ನನಗೆ ಒಂದು ನಮೂನಿ ಅನಿಸ್ಬೇಕು ತಂಗಿ, ಏನು ನಾನೊಬ್ಬನ ಕೆಮ್ತೀನಿ ಅಂದ್ರೆ ಇದೇನಿದು ಇಸು ಕೆಮ್ಮಕತ್ತವ, ಇಲ್ಲಿ ದನ ಸಹಿತ ಕೆಮ್ಮಕತ್ತವ ಅಂತ ಹೇಳಿ.
ಅಲ್ಲಪ್ಪ ಬಸಣ್ಣ, ಈ ಮನುಷ್ಯರ ಕೆಮ್ಮು ಹಂಗೆ ದನಗಳು ಮತ್ತು ಪ್ರಾಣಿಗಳು ಕೆಮ್ತಾವಂತೇನ?
ಅಲ್ರಿ ಗೌಡ್ಶನಿ, ಜೀವ ಅಂದಾಗ ಎಲ್ಲ ಒಂದೇ ಇರ್ತೈತೆ ಅದು. ಮನುಷ್ಯರಿಗೆ ನಮನಿ ಯಾ ನಮನಿ ಜಡ್ಡು ಬರ್ತಾವ, ಹಂಗೆ ದನಕ್ಕೂ ಆ ಜಡ್ಡು ಬಂದ ಬರ್ತಾವ ಏನು. ಇದು ಮನುಷ್ಯರಂದ್ರೆ ಹಿಂಗಿತ್ತಲ್ಲ, ಹವಾಮಾನದ ಮ್ಯಾಗ ಹೋಗ್ತೈತೆ ನೋಡ್ರಿ ಇದು ಗೌಡ್ಶನಿ.
ಹಾಂ ಹಾಂ ಹಾಂ
ಎಲ್ಲ ಹವಾಮಾನದ ಮ್ಯಾಗ. ಅವ್ರು ಡಾಕ್ಟ್ರ್ ಹೇಳ್ತಿದ್ದು ಮತ್ತೆ ರೀ, ನಾ ಡಾಕ್ಟ್ರ್ ಕೇಳೇಬಿಟ್ಟೆ ಏನ್ರಿ, ಇಲ್ಲ ಮತ್ತು ಇವು ದನನು ಹೆಂಗೆ ಕೆಮ್ತಾವ, ನಾಯಿನೂ ಯಾಕೆ ಕೆಮ್ತಾವ್ರಿ, ಇವಕ್ಕೂ ಥಂಡಿ ಆಕೈತೇನೋ ಅಂತ ನಾ ಕೇಳಿದೆ.
ಹಾಂ.
ಅದಕ್ಕೆ ಅವ್ರಂದ್ರು ಹೌದಪ್ಪ ಅದಕ್ಕೂ ಸಹಿತ ಕಫ ಆಕೈತಿ, ಈಗ ಮನುಷ್ಯರಿಗೆ ಹೆಂಗೆ ಆಕೈತಲ್ಲ ಅದಕ್ಕೂ ಆಕ್ಕವ ಅಂತ. ಆಮ್ಯಾಗ ನಾ ಅಂದೆ, ಮತ್ತು ಇದು ಒಳ್ಳೆ ಫಜೀತಿ ಆತಲ್ರಿ, ಇದಕ್ಕೆ ಹೆಂಗೆ ಮಾಡ್ಬೇಕ್ರಿ ಅಂದ್ರೆ, ಈಗ ನಾವು ಮನುಷ್ಯರಾದ್ರೆ ಏನು ಮಾಡ್ತೀವಿ, ಥಂಡಿ ಆದ್ರೆ
ಸ್ವೆಟರ್ ಹಾಕೋತೇವಿ.
ಹೌದಪ್ಪ ಬಸಣ್ಣ ಕಾಕ, ನಮಗ್ ಥಂಡ್ ಹತ್ತಿದ್ರ ನಾವು ಸ್ವೆಟ್ರ್ ಹಾಕೋತೇವಿ, ಶಾಲ್ ಹಾಕೋತೇವಿ, ಭಾಳ ಅಂದ್ರ ಹೊಚ್ಕೊಂಡ್ ಮಕ್ಕೊಂಡ್ಬಿಡ್ತೇವಿ.
ಕಂಬಳಿ ಹೊಚ್ಕೊಂಡು ಮಕ್ಕೊಂತೀವಿ ರೀ, ಹೌದಲ್ರಿ?
ಹೌದು ಹೌದು.
ಹಾಂ, ಅದ ಮತ್ತು ನಾ ಡಾಕ್ಟರ್ ಸಾಹೇಬ್ರಿಗೆ ಕೇಳಿದೆ, ಹಂಗಾರ ಇನ್ನೊಂದು ದನಕ್ಕೆ ಏನು ಮಾಡ್ಬೇಕ್ರಿ, ನಾಯಿಗೆ ಏನು ಮಾಡ್ಬೇಕ್ರಿ ಅಂತ ಕೇಳಿದೇನೆ.
ಹಾ
ಅದಕ್ಕೆ ಅವ್ರು ಏನಂದ್ರು, ನೋಡಪ್ಪ ಬೆಳಗ ಮುಂಜಾನೆ ಏನೈತಿ ಭಯಂಕರ ತಂಪಿರ್ತೈತಿ, ಅಂಥ ಹೊತ್ನ್ಯಾಗ ನೀವು ಸಾಕಿದ ನಾಯಿ ಇತ್ತಪ್ಪ ಅಂತಂದ್ರೆ ಹೊರಗೆ ಅಡ್ಡಾಡ್ಸಕ್ಕೆ ಕರ್ಕೊಂಡು ಹೋಗೋದಾಗಲಿ, ಓಡಾಡ್ಸೋದಾಗಲಿ, ಹೊರಗೆ ಅಂಗಳದಾಗ ಮನಗಿಸಕ್ಕೆ ಹಂಗೆ ಬಿಡಬೇಡ್ರಿ, ಒಂದಿಟ್ಟು ಬೆಚ್ಚನ ಜಾಗದಾಗ ಇಡ್ರಪ್ಪ, ಕೋಲಿ ಪಾಲಿ ಇದ್ರೆ ಒಂದಿಟ್ಟು ಕೋಲ್ಯಾಗ ಕಟ್ರಿ ಒಳಗೆ.
ಹ್ಮ್
ಈ ಒಂದು ಇದು ಮುಗಿಯುತ್ತಾನ ಥಂಡಿ ದಿವಸ. ಆಮೇಲೆ ದನಕ್ಕೆ ಏನೈತಿ ನಾ ಕೇಳಿದೆ, ಮತ್ತು ದನಕ್ಕೆ ಹೆಂಗೆ ಮಾಡ್ಬೇಕ್ರಿ, ಅದಕ್ಕೆ ಬೆಚ್ಚಗೆ ಅದು ಇರ್ಬೇಕಂದ್ರೆ ಹ್ಯಾಂಗೆ, ಮತ್ತು ದಂದಕ್ಕಿ ನಮ್ಮದು ದನ ಕಟ್ಟೋ ಜಾಗ ದೊಡ್ಡ ಇರ್ತಾವೆ, ಗಾಳಿ ಆಡ್ತಿರ್ತೈತಿ, ಥಂಡಿ ಆಗೇ ಆಕೈತಲ್ಲ, ಮತ್ತು ಹ್ಯಾಂಗೆ ಮಾಡ್ಬೇಕು? ಏನಿಲ್ಲ, ಒಂದು ಸ್ವಲ್ಪ ಮನುಷ್ಯ ಒಂದು ಈ ದಿವಸದಾಗ ಸಾಕಿದಾರೆ ಏನು ಮಾಡ್ಬೇಕು, ಒಂದು ತಿಂಗಳು ಒಂದು ಸ್ವಲ್ಪ ತ್ರಾಸು ತೊಗೋಬೇಕು. ಅಂಥವು ದನ ಮೆತ್ತಗದಾವ, ಗಬ್ಬಿದ್ದದ್ದು ಸಣ್ಣ ಕರ ಇದ್ದದ್ದು, ಅಂಥವಕ್ಕೆ ಚಳಿ ಆಗಬಾರ್ದಪ್ಪ ಅಂತ ಅನ್ನೋದಾದ್ರೆ ದಂದಕ್ಕಿ ಅಥವಾ ದನ ಕಟ್ಟು ಜಾಗ ಅಂತ ಏನು ಹೇಳ್ತೀವಲ್ಲ, ಮಗ್ಲ ಏನೈತಿ ಒಂದಿಟ್ಟು ಉರಿ ಕಾಸ್ಬೇಕು, ಜಳ ಬಡಿಸ್ಬೇಕು ಅದಕ್ಕೆ.
ಹಾ ಹಾ.
ಆಮ್ಯಾಕೆ ಇನ್ನೂ ಒಂದು ಹೇಳಿದ್ರು ಅವರು, ಇದು ಸ್ವೆಟರು ರಗ್ಗು ಅಂತೀವಲ್ಲ ಹಂಗೆ ಹೊರ್ಚ್ಬೇಕಂತಿಲ್ಲ, ಮನ್ಯಾಗ ಏನು ಗೋಣಿ ಚೀಲ, ಈ ಇದ್ರ ಸೆಣಬಿನ ಚೀಲ ಇರ್ತಾವ ನೋಡ್ರಿ, ಕಾಳ ತುಂಬು
ಮತ್ತೇನ್ ಕಾಕ? ಹಾ ಹ್ಞೂ
ಹಾಂ ಹಾಂ
ಚೀಲ, ಸೆಣಬಿನ ಚೀಲ,
ಹ್ಞೂ
ಹಾಂ
ಅಂಥದನ್ನು ಕತ್ತರಿಸಿ ಅತ್ತಾಗ ಇತ್ತಾಗ ಸೆಣಬಿಂದು ಇದನ್ನು ಕಟ್ಬೇಕಂತ್ರಿ, ಎಳಿ ಎಳಿ ಕಟ್ಟಿ ಅದ್ರ ಮ್ಯಾಗ ಜಾಕೆಟ್ ಹೊಚ್ಚಿದಂಗೆ ಹೊಚ್ಬೇಕಂತ್ರಿ ದನಕ್ಕೆ.
ಹಾಂ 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 ನೋಡಪ್ಪ.
ದುಬ್ಬಕ್ಕೆ ಹಚ್ಚಿದ್ರೆ ಅವಕ್ಕೆ ಒಳಗೆ ಪುಪ್ಪಸ ಬೆಚ್ಚಗೆ ಉಳಿತೈತಿ, ಅದು ಕಫ ಆಗುದಿಲ್ಲ, ಕಫ ಆಗುದಿಲ್ಲ ಅಂಥೇಳಿ ಅವ್ರು ಹೇಳಿದ್ರೇನ್ರಿ.
ಹಾಂ ಹಾಂ.
ಆಮ್ಯಾಕ ನಾ ಅಂದೆ, ಹೌದ್ರಿ ಇವೆಲ್ಲ ಎಲ್ಲರಿಗೂ ಸಾಧ್ಯ ಆಗತ್ತನ್ನಂದ್ರೆ ಏನು ಬಸಣ್ಣ, ರೈತರ ಹತ್ರ ಸೆಣಬಿನ ಚೀಲ ಇರೋದಿಲ್ಲ, ಹಾಂ, ಅದಕ್ಕೇನು ನಾವೇನು ಕಂಬಳಿನ ಹೊಚ್ಚ ಅಂತ ಹೇಳ್ತೀವಿ ಒಂದು ದನಕ್ಕೆ. ಅಷ್ಟು ಸೆಣಬಿನ ಚೀಲ ತೊಗೊಂಡು ಅದಕ್ಕೊಂದು ದುಬ್ಬು ಮುಚ್ಚುವಂಗೆ ಅದಕ್ಕೆ ಒಂದಿಟ್ಟು ಕಸಿ ಮಾಡಿಕೊಂಡು ಕಸಿ ಕಟ್ಕೊಂಡ್ಬಿಟ್ರಪ್ಪ ಅಂದ್ರೆ ಆಗಿ ಹೋತು. ಆಮ್ಯಾಕ ಅಂಥವು ಮೆತ್ತಗಾಗಿದ್ದು ನಾನು ಮೂಗು ನೋಡ್ಕೊಂತ ಇರ್ಬೇಕಂತ್ರಿ. ಈ ದಿನದಾಗ ಏನು ಥಂಡಿ ದಿವಸದಾಗ ದನದ ಮೂಗುನಾಗಿಂದ ಏನಾರ ಗೊಣ್ಣೆ ಅಂಥದ್ದು ಸುಂಬಳದಂಥದ್ದು ಏನಾರ ಬರಾಕತ್ತಿತ್ತು ಅಂದ್ರೆ ಅಂಥ ದನ ಭಾಳ ದುಡಿಸ್ಬಾರ್ದು ಅಂತ ಹೇಳಿದ್ರು.
ಹ್ಮ್ ಹೌದನ? ನಮ್ಮ ಹಿತ್ಲದಾಗೋ ನಮ್ದು ಒಂದ್ ಆಕಳಕ್ ಹಂಗ ಆಗ್ಲಿಕತ್ತದ ಕಾಕ, ತೋರ್ಸ್ ಬರ್ಬೇಕ್ ಹಂಗಾರ.
ಬೇತಂಗಿ ನಾ ಹೇಳಿದ್ನಲ್ಲ, ಈಗ ಅದನ್ನು ಈಗ ನೀ ಕಾಳಜಿ ಮಾಡ್ಬೇಕು ನೋಡು. ಇಲ್ಲ ಅಂದ್ರೆ ಅವ್ರು ಅಂದರು, ಇವತ್ತು ಬರೀ ಕೆಮ್ಮು ಅಂತಂದ್ರೆ ಇದು ಗಂಟ್ಲು ಕಷ್ಟ ಅಂತ ತಿಳ್ಕೊಬೇಡ್ರಿ, ಮುಂದೆ ಅದು ಪುಪ್ಸುತ್ತನ ಹಬ್ಬಿತಪ್ಪ ಅದು ಕಫ ಅಂತಂದ್ರೆ ಅದೇನೋ ಹೇಳಿದ್ರವ ಇಂಗ್ಲೀಷ್ನ್ಯಾಗ ನಿಮೋನಿಯಾ ಅಂತ ನೋಡು, ನಿಮೋನಿಯಾ ಆಕೈತಂತ.
ಹಾ ಹಾ ಹ್ಮ್ ಹೌದಾ?
ಹಾಂ, ನಿಮೋನಿಯಾ ಆಗಿಬಿಟ್ರೆ ದನ ಸುಂದಾಗಿ ಏನೇನು ತಿನ್ಲಾರ್ದೆ ಮಗದಿ ಮಬ್ಬಾಗಿ ಅದು ಮುಂದೆ ಜ್ವರ ಇರ್ತಾವೆ ಮೈಯಾಗ, ಅದು ತ್ರಾಸು ಮಾಡಿಕೊಂಡು ಮತ್ತೆ ಒಮ್ಮೆ ಲುಕ್ಸಾನೂ ಆಗಿಬಿಡ್ತೈತಿ. ಅದಕ್ಕೆ ನಾವು ಮುಂಜಾಗ್ರತೆನ ವಹಿಸ್ಬೇಕು ಅಂಥೇಳಿ ಅವರು ಅಗದಿ ಚಂದ ಬಿಡ್ಬಿಡಿಸಿ ಹೇಳಿದ್ರಿ. ನಾವು
ಅಂದ್ರೆ ನಾವು ಚೀಲ ಕತ್ತರಿಸಿ ಅದಕ್ಕೆ ಬೆಚ್ಚಗಿಡ್ಬೇಕಂತಿದ್ದೀನಿ ಹೊಲದ್ದು.
ಹಾಕ್ಬೇಕ್ರಿ ಹಾಕ್ಬೇಕ್ರಿ ಗೌಡ್ಶನಿ.
ಹಾಂ ಹಾಂ.
ಆದರೆ ಆಮೇಲೆ ನನಗೆ ಇನ್ನೊಂದು ನೆನಪಿಗೆ ಬಂತ್ರಿ. ಅಲ್ರಿ ಡಾಕ್ಟರ್ ಸಾಹೇಬ್ರೆ, ಈಗ ಮನುಷ್ಯರಿಗೆ ಏನಾರ ನಾವು ಕಫ ಆದ್ರೆ ಇದನ್ನು ಮಾಡಿದ್ರೆ ಇವು ಮನೆಯನ್ನುವ ಕೆಲವು ಔಷಧ ಇದನ್ನು ಮಾಡ್ತೀವಿ ನಾವು.
ಹೌದೌದು ಬಸಣ್ಣ ಕಾಕ, ಕಷಾಯ ಮಾಡ್ಕೊಂಡು ಕುಡಿತೇವಿ, ಶುಂಠಿ ಕಷಾಯ. ಮತ್ ಹಂಗ ನಮ್ಮ ನಾಯಿಗಿನೂ ಕೊಡ್ಬೋದಲ್ಲ ಶುಂಠಿ ಕಷಾಯ.
ಹಾಂ ಹಾಂ ನೋಡಿ,
ಬೆಳ್ಳುಳ್ಳಿ ಕಷಾಯ ಮಾಡ್ತೇವಿ, ಮೆಣಸಿಂದ, ಕರಿ ಮೆಣಸಿಂದು, ತುಳಸಿದು, ಇವೆಲ್ಲ ಕಷಾಯ ನಾವು ದನಗಳಿಗೆ ಕೊಡ್ಬೋದಂತೇನ?
ಇದೇ ಮಾತು ನಾನು ಡಾಕ್ಟರ್ ಸಾಹೇಬ್ರಿಗೆ ಕೇಳಿದೆ. ಅಲ್ರಿ, ನಾವಂತೂ ಈಗ ಹಳ್ಳ್ಯಾಗ ನಮ್ಮ ನೆಗಡಿ ಕೆಮ್ಮು ಆತಂದ್ರೆ ಇವೆಲ್ಲ ಕರಿಮೆಣ್ಸಿನ ಕಾಳು, ಕಾಚು, ಆಮೇಲೆ ಇಂಥವೆಲ್ಲ ಸೊಂಟಿ, ಬೆಳ್ಳುಳ್ಳಿ ಇಂಥವೆಲ್ಲ ಉಪಯೋಗ ಮಾಡ್ತೀವಿ. ಮತ್ತು ದನಕ್ಕೂ ಮುಂಜಾಗ್ರತೆಯಾಗಿ ನಾವು ಯಾಕೆ ಈ ದಿನದಾಗ ತಿನ್ನಿಸ್ಬಾರ್ದು ಅಂತ ಒಂದು ಪ್ರಶ್ನೆ ಕೇಳೇ ಬಿಟ್ಟಿನಿ ರೀ. ಕೇಳಿದ ಕೂಡ ಅವ್ರು ಏನಂದ್ರು ಡಾಕ್ಟರ್ ಸಾಹೇಬರು, ಬಸಣ್ಣ ನಿಂದು ತಲಿ ಅಂದ್ರೆ ತಲಿಯಪ್ಪ, ಭಾರಿ ತಲಿ ಬಿಡು, ಅಡ್ಡಿ ಇಲ್ಲ. ಅಲ್ಲ, ನೀ ತಿನ್ಸಾಕ ಅಡ್ಡಿ ಇಲ್ಲ, ಅದು ಏನಾಕೈತಿ ಸ್ವಲ್ಪ ಪ್ರಮಾಣ ಹೆಚ್ಚು ಕಮ್ಮಿ ಅನಿಸ್ತೈತಿ. ಈಗ ಮನುಷ್ಯರಿಗೆ ನಾವು ಏನು ಹಾಕ್ತೀವಿ ಆ ಪ್ರಮಾಣಕ್ಕಿಂತ ದನಕ್ಕೆ ಹೆಚ್ಚಿನ ಪ್ರಮಾಣದಾಗ ಹಾಕ್ಬೇಕಾಗತ್ತೆ.
ಹೌದು ಹೌದು.
ಹಾಂ
ಆಮ್ಯಾಕೆ ಇನ್ನೊಂದು ಏನೈತಿ, ನಾಯಿಗೆ ಕೆಲವು ಸರಿ ಅದು ರಸ ಮಾಡಿ ನಾವು ಕುಡಿಸಿದ್ರೆ ಒಗ್ಗತ್ತೆ, ಅಂದ್ರೆ ಹೊಂದ್ಕೊಂತೈತಿ ಅದು.
ಹ್ಮ್.
ಇಲ್ಲಪ್ಪ ಅಂದ್ರೆ ಒಮ್ಮೊಮ್ಮೆ ಅದಕ್ಕೆ ಹಂಗೆ ಹಿಡಿಯೋದ ತಿನ್ಸಕ್ಕೆ ಹೋದ್ರೆ ಅದು ಘಾಟಾಗತ್ತೆ, ತಿನ್ನೋದಿಲ್ಲ, ರುಚಿ ಅನ್ಸೋದಿಲ್ಲ ಅದಕ್ಕೆ. ಅದಕ್ಕಿಂತ ಈಗ ಏನೈತಿ, ಈಗ ಬಂದಿಯಲ್ಲ ದವಾಖಾನೆಗೆ ಔಷಧ ಬರ್ಸ್ಕೊಂಡು ಹೋಗಲ್ಲ ಅಂತ ನನಗೆ ಹೇಳಿದ್ರು ಅವ್ರು. ಏನ್ರಿ ಬಸಣ್ಣ ನೀನು ಬರ್ಸ್ಕೊಂಡು ಹೋಗು ಅಂತ ನನಗಂದ್ರು.
ಹಾಂ ಹಾಂ
ಹಾ.
ನಾನೇ ಯಾಕೆ ಅವಲ್ರಿ ಹಂಗಾರೆ ಬರ್ದು ಕೊಡ್ರಿ ಅಂತ ಅವ್ರ ಕಡೆಯಿಂದ ಔಷಧನು ಬರ್ಸ್ಕೊಂಡ್ ಬಂದೀನಿ ರೀ.
ಹಾಂ ಹಾಂ.
ಹೌದಾ?
ಬರ್ಸ್ಕೊಂಬಂದೆ. ಆಮ್ಯಾಕೆ ನನಗೆ ಇಷ್ಟಾದರೂ ನನಗೇನು ಸಮಾಧಾನ ಆಗಲಿಲ್ಲ ಏನು ಗೌಡ್ಶನಿ. ಅದಕ್ಕೆ ನಾ ಮತ್ತೆ ಕೇಳಿಬಿಟ್ಟಿನಿ ರೀ, ಅಲ್ರಿ ಮತ್ತು ಇದು ನಾಯಿ ಕೆಮ್ಮತ್ ಕರೆ, ಆದ್ರೆ ವಾಂತಿ ಮಾಡ್ಕೊಳತ್ತಲ್ಲ, ಇದಕ್ಕೆ ಮತ್ತೊಂದು ಬೇರೆ ಜಡ್ಡು ಐತನ್ರಿ ಅಂತ ನಾ ಕೇಳಿದೆ. ವಾಂತಿ ಯಾಕೆ ಮಾಡ್ಕೊತೈತಿ ಇದು ನಾಯಿ ಹೆಂಗಾರ, ಇದಕ್ಕೇನಾರು ಬೇರೆ ಜಡ್ಡು ಐತೇನೋ ಅಂತ ನಾ ಕೇಳಿದೆ.
ಅಲ್ಲ, ಕೆಮ್ಮಿ ಕೆಮ್ಮಿ ವಾಂತಿ ಮಾಡ್ಕೋತೈತೇನೋ ನಾಯಿ.
ಹಾಂ ಗೌಡ್ಶನ್ ಕರೆಕ್ಟ್ ಹೇಳಿದ್ರು ನೋಡ್ರಿ ನೀವು, ಅಗದಿ ಕರೆ ಹೇಳಿದ್ರಿ ನೀವು.
ಹಾಂ
ಡಾಕ್ಟರ್ ಸಾಹೇಬ್ರು ಅದನ್ನು ಹೆಂಗೆ ಬಿಡಿಸಿ ಹೇಳಿದ್ರಂದ್ರೆ, ಅದೇನು ಕೆಮ್ಮುತ್ತಲ್ಲ, ಕೆಮ್ಮುಸ್ ಬಂದಾಗ ಅಂದ್ರೆ ಅದು ಕೆಮ್ಮು ಬಂದಾಗ ಒಳಗಿನ ಕಫ ಬಂದು ಗಂಟಲ್ದಾಗ ಸಿಕ್ಕೊಳ್ಳುತ್ತಂತ. ಈಗ ನಾವು ಗಂಟಲ್ದಾಗ ಅದು ಸಿಕ್ಕೊಂತು ಅಂತಂದ್ರೆ ಏನಾಗ್ಬಿಡ್ತೈತೆ ಅಂದ್ರೆ ಒಂದು ನಮೂನಿ ತೊಡರಾದಂಗಾಗಿ ಅದಕ್ಕೆ ಉಬ್ಬುಳಿಗೆ ಬಂದಂಗಾಗಿ ವಾಂತಿ ಆಕೈತೆ ರೀ.
ಹಾಂ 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 ನೋಡಪ್ಪ.
ನಾವು ಒಮ್ಮೆ ಬಾಯಿ ತಕ್ಕೊಳ್ಳೋ ಮುಂದೆ ಏನಾರು ನಮ್ದು ಏನಿದು ಬಳ್ಳು ಹೀಗೆ ಬಾಯಾಗ ಕಿರ್ಬಳ್ಳು ಇದಕ್ಕೆ ಬಡಿತು ಅಂತಂದ್ರೆ ಕಿರ್ನಾಲ್ಗಿಗೆ ಪಟಕ್ಕನ ವಾಂತಿ ಬಂದಾಗ ಆಕೈತೆ ನೋಡ್ರಿ, ಉಬ್ಬುಳಿಗೆ ಬಂದಂಗೆ ಆಗತ್ತದ ಅದು.
ಹೌದಪ್ಪ, ಹೌದೌದು.
ಅದಕ್ಕೆ ಹಂಗೆ ಕಫನೂ ಬಂದು ಅಲ್ಲಿ ಗಂಟಲ್ಗೆ ಸಿಕ್ಕೊಳ್ಳುತ್ತಂತ್ರಿ. ಇದು ಇದ್ದಾಗ ಮೈಯಾಗ ಇಂಥದ್ದು ಏನು ನಿಮೋನಿಯಾ ಬಂದಾಗ ಅಥವಾ ಕೆಮ್ಮಿಂದು ಇದು ಬಂದಾಗ ಈ ಥಂಡಿ ದಿವಸದಾಗ ಅದಕ್ಕೆ ಅವಾಗ ಅವು ಕೆಲವು ನಾಯಿ ವಾಂತಿ ಮಾಡ್ಕೊತಾವ. ಅದೇನಿಲ್ಲ, ಅದೊಂದು ಸ್ವಲ್ಪ ಕಫ ಕರೀತಪ್ಪ ಅಂತಂದ್ರೆ ತಾನೇ ಆರಾಮಾಕತಿ, ಅದ್ರ ಬಗ್ಗೆ ನೀ ಚಿಂತೆ ಮಾಡಬೇಡ. ಆದ್ರೆ ಥಂಡಿಯಿಂದ ಮಾತ್ರ ಜಾಗೃತಿ ವಹಿಸ್ಬೇಕು. ಮುಂಜಾನೆ ಹೊತ್ತು ಅಡ್ಡಾಡಕ್ಕೆ ನಾಯಿನ ಓಡಾಡಿಸಬಾರ್ದು, ಹೊರಗೆ ಬಿಡಬಾರ್ದು ಥಂಡ್ಯಾಗ. ಸಂಜೆ ಮುಂದೆ ಬೇಕಾದ್ರೆ ಅಡ್ಡಾಡಿಸ್ಕೊಳ್ರಿ, ಹೊಲಕ್ಕೆ ಒಯ್ರಿ, ಅದು ಏನು ಮಧ್ಯಾಹ್ನದಾಗ ಒಯ್ದಿರ್ತದೆ ಒಯ್ಲಿ, ಎಲ್ಲ ಅದನ್ನು ಮಾಡಲಿ ಬೇಕಾರೆ. ಆದ್ರೆ ಅದನ್ನು ಒಂದು ಜೀವ ಅನ್ನೋದು ಒಂದು ನೆನಪಿಟ್ಕೋಬೇಕು ನಾವು.
ಹಾಂ, ಅವಕ್ಕೂ ಹೌದು ನೋಡಪ್ಪ, ನಮ್ಮಂಗೆ ಅವಕ್ಕೂ ಜೀವ ಇರ್ತೈತಿ. ಅವಕ್ಕೂ ಸ್ವಲ್ಪ ನಾವು ಕಾಳಜಿ ವಹಿಸಿ
ಇಲ್ರಿ, ಭಾಳ ಚಂದ ಹೇಳಿದ್ರು. ಆದ್ರೆ ಹೇಳ್ತೀನಿ ರೀ ನಿಮ್ಗೆ ಗೌಡ್ಶನಿ, ಈ ಸರಿಯದ್ ನನಗೆ ಹೇಳಿದ್ನಲ್ಲ, ಔಷಧ ಬರ್ಸ್ಕೊಂಬಂದೀನಿ ಅನ್ನೋದಂತೂ ಒಂದು ಭಾಳ ಫಾಯ್ದದ್ದು ನನಗೆ ಕೆಲಸ ಆತ್ರಿ.
ಬೆಚ್ಚಗಿಡ್ಬೇಕು.
ಮನ್ಯಾಗ ಹಾಕಕ್ಕೆ ಔಷಧ ಬರ್ಸ್ಕೊಂಬಂದ್ಬಿಟ್ಟಿನಿ ನಾನು.
ಹೌದಪ್ಪ ಬಸಣ್ಣ ಕಾಕ, ನಮಗೂ ಕೊಟ್ಟ ಹೋಗಿ ನೀನು.
ಏ ಯಾಕೆ ಅವಲ್ ತಂಗ್ಯವ ಅಲ್ಲ, ಇವತ್ತು ಎಲ್ಲರಿಗೂ ಆಗ್ಬೇಕು, ಒಬ್ಬವಂಗನ ಇದು ಎಲ್ಲರ ಮನೆ ಮಗ್ಳಿದ್ದವ್ರಿಗೆ ದನಕ್ಕೆ ಎಲ್ಲರಿಗೂ ಉಪಯೋಗ ಆಗ್ಬೇಕಿದು. ಚೀಟಿ ನಾನು ಹೋಗ್ಬೇಕಾರೆ ಈಗ ಮತ್ತೆ ಹೋದ ಈ ವಾರದಾಗ ಮತ್ತೆ ಇವ ನಮ್ಮ ಹುಡುಗ ಹೊಕ್ಕನ ಕಿರಣ ಹೊಕ್ಕನಲ್ಲ, ಅವನ ಕಡೆಯಿಂದ ತರಿಸ್ಬಿಡೋಣಂತ, ಧಾರವಾಡಕ್ಕೆ ಹೊಕ್ಕನ ಔಷಧ ಅಂಗಡಿಗೆ ತರಿಸ್ಬಿಡೋಣ ಅಂತ ಇಸು ದನಕ್ಕೂ ಆಗುವಷ್ಟು ಇರ್ತಾವ ಹಾಕೋಣಂತ.
ಹೌದೌದು. ಹ್ಞೂ. ಆತು ಆತು ಆತು.
ಕೆಮ್ಮು ಅನ್ನೋದು ಬರೀ ಮನುಷ್ಯರದಷ್ಟ ಅಲ್ಲಿದು, ದನಕ್ಕೂ ಬರ್ತೈತಿ ಅನ್ನೋದು ಒಂದು ದೊಡ್ಡ ವಿಷಯ ನಂಗೆ ಗೊತ್ತಾತ್ರಿ.
ಹೌದು ನೋಡಪ್ಪ.
ಆತ್ರ ಆಮೇಲೆ ಮುಂಜಾಗ್ರತೆ ವಹಿಸಿದ್ರೆ ಅಂದ್ರೆ ಮೊದಲು ನಾವು ಮುಂದೆ ಮುನ್ನೆಚ್ಚರಿಕೆ ತಗೊಂಡ್ರೆ ಮಾತ್ರ ಇದನ್ನು ತಪ್ಸಕ್ಕೆ ಸಾಧ್ಯ ಐತಿ. ಇರಲಿಲ್ಲ ಅಂದ್ರೆ ಅದು ಕಫ ಆಗೋದ, ಕೆಮ್ಮು ಬರೋದ ಅಂತೇಳಿ ಅವರು ಡಾಕ್ಟರ್ ಸಾಹೇಬ್ರು ಹೇಳಿಬ್ರು.
ಹೌದಾ?
ಹೌದು ಹೌದು
ಹಂಗಾರೆ ಮುಂಜಾಗ್ರತೆ ಕ್ರಮಗಳು ಯಾವ್ಯಾವ ಅಂತ ಇನ್ನೊಂದ್ಸಲ ಹೇಳ್ಬಿಡು ಮತ್ತೆ.
ಅಲ್ಲವಾ ತಂಗಿ, ಆಗಲೇ ಹೇಳಿದ್ನಲ್ಲ ಡಾಕ್ಟರ್ ಸಾಹೇಬ್ರು ಹೇಳಿದ್ನಲ್ಲ, ಹಂಗೆ ಅದಕ್ಕೆ ಒಟ್ಟು ತಂಪಿ ಆಗೋ ಹೊತ್ತು ಈಗ ನೋಡು, ಈಗ ರಾತ್ರಿಗಿಂತ ಮುಂಜಾನೆ ಹೊತ್ತಿನಾಗ ಥಂಡಿ ಭಾಳ ಇರ್ತೈತಿ.
ಹ್ಞೂ
ಅದೇನೋ ಎಷ್ಟು ಡಿಗ್ರಿ ಅಂದ್ರಿ, ಧಾರವಾಡದ ಹತ್ರ ಅಂತೂ ಅವೇನೋ 11 ಡಿಗ್ರಿ 12 ಡಿಗ್ರಿ ಏನೋ ಇಳದೈತಂತ, ಅದೇನೋ ಉಷ್ಣತಾಮಾನ
ಹ್ಞೂ ನೋಡಪ್ಪ.
ಹ್ಞೂ
ಅಷ್ಟು ತಂಪೈತಂತ. ಅದು ಮುಂಜಾನೆ ಹೊತ್ತು ಇನ್ನೂ ತಂಪಿರ್ತೈತಂತ, ಅಗದಿ ಮುಂಜಾನೆ ಅಂದ್ರೆ ನಶಿನ್ಯಾಗ 4 ಗಂಟೆ 5 ಗಂಟೆ 6 ಗಂಟೆ ಸುಮಾರಿಗೆ.
ಹ್ಞೂ
ಅದಕ್ಕೆ ಅಂಥ ಹೊತ್ತಿನಾಗಂತೂ ದನ ಆಗಲಿ ನಾಯಿ ಆಗಲಿ ಹೊರಗೆ ಥಂಡಿಗೆ ಇರಬಾರ್ದು. ಈಗ ದನ ಕಟ್ಟು ಜಾಗದಾಗ ಒಂದು ವೇಳೆ ಗಾಳಿಪಾಳಿ ಆಡ್ತಿತ್ತು ಅಂದ್ರೆ ಒಂದು ರಟ್ಟು ಅಥವಾ ಒಂದು ಏನೋ ಒಂದು ಚೀಲದಂಥದ್ದು ಪಾಟ್ನಂಥದ್ದು ಬಡದು ಅದಕ್ಕೊಂದಿಟ್ಟು ಗಾಳಿ ಆಗಲ್ದಂಗೆ ಬೆಚ್ಚಗೆ ಮಾಡಿ ಇಟ್ಕೊಳಕ್ಕೆ ಬರ್ತಲ್ಲವ
ಹೌದಪ್ಪ.
ಹಾಂ ಹಾಂ ಹಾಂ
ಆತ. ಆಮೇಲೆ ರಾತ್ರಿ ಮಲ್ಗೋ ಮುಂದೆ ನಾ ಹೇಳಿದ್ನಲ್ಲ, ಅದು ಮಗ್ಳು ಒಂದಿಟ್ಟು ಉಗಿ ಹಾಕಿ ಒಂದಿಟ್ಟು ಕೆಂಡ ಕೆಂಡ ಅಂದ್ರೆ ಜಳ ಬಡಿಬೇಕವ,
ಹಾಂ.
ಬೆಚ್ಚಗಿರ್ಬೇಕು, ಒಟ್ಟು ಒಟ್ಟು ಬೆಚ್ಚಗಿರ್ಬೇಕು.
ಬೆಚ್ಚಗಿರ್ಬೇಕು. ಆಮ್ಯಾಕೆ ಇನ್ನೊಂದು ಗೌಡ್ಶಾನಿ, ನಿಮಗೆ ನಾವು ಹಿಂದೊಮ್ಮೆ ಬಂದಾಗ ಹೇಳಿದ್ದೆ, ಅದು ಏನಾಗ್ಬಿಡ್ತೈತಿ, ಒಬ್ಬೊಬ್ರು ಅಲಕ್ಷ್ಯತನ ಮಾಡಕ್ಕೆ ಹೋಗಿ ಗುಡಿಸಲ್ದಂಥದ್ದು ಮೇವು ಪಾವು ಅಲ್ಲೇ ಒಟ್ಟಿರ್ತಾರೆ, ಅಲ್ಲೇ ಕಿಡಿ ಕಾಸಕ್ಕೆ ಹೋಗಿ ಬಡ ಬಡ ಮೇವಿಗೆ ಹತ್ತಿ ಅವು ಒಂದು ಹೋಗಿ ಇನ್ನೊಂದು ಅನಾಹುತ ಆಗಿರ್ತವೆ.
ಹಾಂ ನೋಡಪ್ಪ.
ಹೌದು ಹೌದು.
ಹೌದು ಹೌದು ಹೌದಪ್ಪ.
ಹಂಗಾಗಲ್ದಂಗೆ ನೋಡ್ಕೋಬೇಕು.
ಹೌದು ಹೌದು
ಜಳ ಬಡಿಬೇಕು, ಹೊಗೆ ಅಲ್ಲ, ಹೊಗೆ ಬೇಕಾಗಿಲ್ಲ ಅದಕ್ಕೆ, ಅಲ್ಲೇ ಜಳ ಬೇಕು, ಬಿಸಿ ಬೇಕು
ಹ್ಞೂ.
ಹೌದು ಹೌದು.
ಅಂತಂದ್ರು. ಆಮೇಲೆ ಮೈಮ್ಯಾಗಂತೂ ಪಾಟ್ ಹೊಚ್ಚೋದು ಹೇಳಿದ್ವಲ್ಲ, ದನಕ್ಕೆ ಮೈಮ್ಯಾಗ ಏನೈತಿ ಸಣ್ಣ ಸಣ್ಣ ಕರ್ಕ, ಅದ್ರಾಗೂ ಸಣ್ಣ ಏನು ಎಳೆ ಕರ ಇರ್ತಾವೆ ನೋಡಿ, ತಿಂಗಳದ್ದು 2 ತಿಂಗಳದ್ದು ಭಾಳ ಬೆಚ್ಚಗಿಡ್ಬೇಕಂತ ಕೂಸಿದ್ದಂಗಂತ್ರಿ ಅವು ಗೌಡ್ಶಾನಿ, ಕೂಸಿದ್ದಂಗಂತವು.
ಪಾಪ ಸಣ್ಣ ಕೂಸಿದ್ದಂಗೆ. ಹೌದು.
ಅದನ್ನು ಬಗದಿ ಸ್ವಚ್ಛಗೆ ನೋಡ್ಕೋಬೇಕು ಅಂತ ಡಾಕ್ಟ್ರ್ ಹೇಳಿದ್ದು, ಮತ್ತು ಭಾಳ ಫಾಯ್ದೆ ಆಯ್ತು. ಆಮೇಲೆ <coughs> ನಾನು ಔಷಧ ತೊಗೋಬೇಕ್ರಿ, ನಾನು ಅಲ್ಲಿ ಮನುಷ್ಯ ಡಾಕ್ಟ್ರಿಗೆ ತೋರ್ಸ್ಕೊಂಡ್ ಬಂದೀನಿ, ತೊಗೋಬೇಕಾಗೈತಿ.
ಹ್ಞೂನಪ್ಪ, ತೋರ್ಸ್ಕೊಂಬಾ ನೀನು. ಹೌದು, ಕೆಮ್ಮಕತ್ತಿ ಯಾಕೋ, ಔಷಧ ಗಿಷಧ ತಗೊಂಡಿ ಇಲ್ಲ?
ತೊಗೊಳಕತ್ತೀನಿ ರೀ, ಬರೋ ಮುಂದೆ ಡಾಕ್ಟ್ರಿಗೆ ತೋರ್ಸ್ಕೊಂಡು ಬಂದಿರಿ ಗೌಡ್ಶಾನಿ.
ನಮ್ಮ ಹುಡುಗಿನೂ ಕೆಮ್ಮಕತ್ತೈತಿ, ತೋರ್ಸ್ಬೇಕಾಗೈತೆ ಆ ಹುಡುಗಿಗೆ.
ಆತು, ಹಂಗೆ ಅಲಕ್ಷ್ಯತನ ಮಾಡಿಬಿಡ್ಬೇ ತಂಗಿ, ಹೇಳಿದ್ನಲ್ಲ ಔಷಧ ಪೌಷಧ ಕರೆಕ್ಟಾಗಿ ತೊಗೋಬೇಕು.
ಹಾಂ.
ಹ್ಞೂನ್ಪಾ ಕಾಕ, ತಗೋತೇನಂತ.
ಆತು ಈಸೂರು ಬರೀ ಕೆಮ್ಮಿಂಗ್ ಕೆಮ್ಮಿಂಗ್ ಅಂತಾರಲ್ಲ, ಹಂಗೆ ಆಗ್ಬಿಟ್ಟೈತಿ ನಮ್ದು ಇದು. ಆತ್ರಿ ಗೌಡ್ಶಾನಿ, ನಮ್ಮ ಗೌಡ್ರಿದ್ರೆ ಇಷ್ಟು ತಡನ ಮಾಡ್ತಿದ್ದಿಲ್ಲ ನಮಗ.
ಆತಪ್ಪ ಬಸಣ್ಣ, ಚಾ ತಗೊಂಬಂದೆ. ಹಾಂ ತಗೋ ತಗೋಪ್ಪ
ತಾರ್ ಬೇ ಗೌಡ್ಶಾನಿ, ಎಷ್ಟೋ ದಾರಿ ಕಾಯಿಲ್ ನಿನ್ನ ಹೇಳಿದ್ನಲ್ಲ, ಅವ್ರು ಇದ್ರೆ ಇದು ತಡನ ಹಾಕಿದ್ದಿಲ್ಲ ನಮಗೆ, ಚಾ ಬಂದ ಬಿಡ್ತಿತ್ತು.
ತಗೋ. ಚಾ ಜೋಡಿ ಚೂಡನ ಅದಾವ ನೋಡು, ತಗೋ.
ಆತು ಗೌಡ್ಶಾನ್ಯಾರ, ಈಗ ನಿಮ್ಗೆ ಹೇಳಿದ್ರೆ ಈ ದಿನದಾಗ ಏನೈತಿ, ಚಾಕ್ ಒಂದಿಟ್ಟು ಆ ಕರೆ ಮೆಣಸಿನ್ಕಾಳು ಪುಡಿ ಒಂದು ತಟಗ ಹಾಕ್ಬೇಕು. ಆಮ್ಯಾಕ ಸೊಂಟಿ ಕರೆ ಮೆಣಸಿನ್ಕಾಳು ರೀ, ಕರೆ ಮೆಣಸಿನ್ಕಾಳು ಅಂತ ಇರ್ತಾವಲ್ಲ ಅವು ಪುಡಿ ಮಾಡಿ ಅದನ್ನ ಒಂದು ಇಟ್ಟಿಟ ಹಾಕ್ಕೋಬೇಕು ಅದ್ರಾಗ ಏನ್ರಿ, ಅದು ಸ್ವಲ್ಪ ಗಂಟ್ಲಕ್ಕೆ ಪುಪ್ಸಕ್ಕೆ ಬರ್ಬರಿ ಒಂದು ಈ ಇದ್ರಾಗದ ಒಂದಿಟ್ಟು ಕಾವು ಮಾಡ್ತೈತಿ ಏನ್ರಿ.
ಹಾಂ ಹೌದು ಹೌದು ಹೌದು. ಹಾಂ ಹೌದು.
ಆಮ್ಯಾಗ ಹೊರಗೆ ಹೋಗ್ಬೇಕಾದ್ರೆ ಒಂದು ಎಲೆ ಲವಂಗ ಲವಂಗ ರೀ, ಲವಂಗ ಮುರಿದು ಬಾಯಾಗ ಇಟ್ಕೊಂಡ್ವಪ್ಪ ಅಂದ್ರೆ ಎಷ್ಟು ಖಾವ ಆಕೈತಿ, ಅಗದಿ ಒಂದಿಟ್ಟು ಮೈ ಬಿಸಿ ಉಳಿತೈತಿ ಅಂತ ಅನುಭವಸ್ಥರು ಹೇಳ್ತಾರೆ ಏನ್ರಿ.
ಹಾಂ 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 ಹಾಂ
ಅದಕ್ಕೆ ತರಿ ಚಾ ತರಿ ಚಾ ತರಿ.
ಹಾಂ ತಗೋಪ್ಪ.
ಹ್ಞೂ. ಆಹಾ, ಕೈ ಅಂದ್ರೆ ಕೈ ನೋಡ್ರಿ ಗೌಡ್ಶಾನಿ ನಿಮ್ದು. ಅದಕ್ಕೆ ಬರೋದ್ರಿ, ನಾ ಹೇಳಿದ್ನಲ್ಲ, ಚಾ ಕುಡಿಲಿಲ್ಲ ಅಂದ್ರೆ ಏನೋ ಬಿಟ್ಟಂಗೆ ಆಕೈತಿ ನನಗೆ. ಆತ್ರಿ ಗೌಡ್ಶಾನಿ, ಇನ್ನಾಗರ ಮತ್ತು ಗೌಡ್ರು ಒಬ್ರು ಇದ್ರ ಇನ್ನಷ್ಟು ಏನೋ ಹರಟಿ ಹೊಡಿತಿದ್ನೇ ಏನೋ ಗೊತ್ತಿಲ್ಲ. ಆತ ನಂದು ಅವಸರದಾಗ ಅದೀನಿ ರೀ ಈಗ.
ಆತ್ಪ ಬಸಣ್ಣ, ನೀ ಬಂದ ಸುದ್ದಿ ಗೌಡ್ರಿಗೆ ಹೇಳ್ತೀನಂತ.
ಏ ಹೇಳ್ಬೇಕ್ರಿ.
ನೀ ಬಂದದ್ದು ಏನೇನು ಮಾಹಿತಿ ಕೊಟ್ಟು ಎಲ್ಲ ಅವ್ರಿಗೆ ನಾನು ಮತ್ತು ನನ್ನ ಮಗಳು ಕೂಡ ಹೇಳ್ತೀವಂತ.
ಹ್ಞೂ ಆಗಲ್ರಿ ಗೌಡ್ಶಾನಿ, ಹಂಗಾರೆ ನನಗೆ ಇನ್ನು ಅಪ್ಪಣೆ ಕೊಡ್ರಿ, ಹಂಗಾರೆ ನಾ ಬರ್ತೀನಿ ರೀ, ಹಂಗಾರೆ ಬರ್ತೀನಿ.
ಹಾಂ, ಹೋಗ್ಬಾರಪ್ಪ.
ಬೇ ತಂಗಿ, ತೋರಿಸ್ಬೇಡವ ಡಾಕ್ಟ್ರಿಗೆ ತೋರಿಸುವ ಔಷಧ ತಗೋ.
ಹ್ಞೂನ್ಪಾ ಕಾಕ, ತೋರ್ಸ್ಕೋತೇನೆ ತೋರ್ಸ್ಕೋತೇನೆ.
ಹ್ಞೂ ಬರ್ತೀನಿ.
ಹಾಂ, ಹೋಗ್ಬಾ.
ಶರಣ್ ರೀ ಗೌಡ್ಶಾನಿ, ಶರಣ್ ರೀ.
ಸ್ನೇಹಿತರೆ, ಇಲ್ಲಿಯವರೆಗೂ ವಾರದ ಬಸಣ್ಣ ಚರ್ಚೆ ಕೇಳಿದ್ರಲ್ಲ. ಭಾಗವಹಿಸಿದವರು Dr.Anilkumar Mugali, ಸ್ಮಿತಾ ನೆಗಳೂರ್ ಹಾಗೂ ಗೀತಾ ಆಲೂರ್.